ತಾಯಿಯ ಪ್ರೀತಿ ಎಲ್ಲಕ್ಕಿಂತ ಶ್ರೇಷ್ಠವಾದದ್ದು. ಆಕೆ ತನ್ನ ಮಕ್ಕಳಿಗೆ ಎಂದೂ ಹಾನಿಯನ್ನುಂಟು ಮಾಡುವುದಿಲ್ಲ. ಆದರೆ ಆಕೆ ತನ್ನ ಮಕ್ಕಳಿಗೆ ಕೆಟ್ಟದ್ದನ್ನು ಬಯಸುತ್ತಾಳೆ ಎಂದರೆ ಏನಾದರೂ ಬಲವಾದ ಕಾರಣವಿರಬೇಕು. ಇದು ಅಂತಹದೇ ಒಂದು ತಾಯಿ ಮಗಳ ಕತೆ. ತನ್ನ ಅಪ್ಪ ಅಮ್ಮನ ಒಬ್ಬಳೇ ಮಗಳಾದ ಕಾವ್ಯ ಮದುವೆಯಾಗಿ ಐದು ವರ್ಷಗಳಾಗಿವೆ. ಆಕೆ ಮತ್ತು ಅವಳ ಗಂಡ ಶ್ರೀಧರ್ ಒಬ್ಬರಿಗೊಬ್ಬರು ಪ್ರೀತಿಸಿ ಇಷ್ಟಪಟ್ಟು ಮದುವೆಯಾದರು. ಮದುವೆಯಾದ ಹೊಸದರಲ್ಲಿ ಎಲ್ಲ ಚೆನ್ನಾಗಿಯೇ ನಡೆಯುತ್ತಿತ್ತು. ಯಾವಾಗ ಮದುವೆಯಾಗಿ ಐದು ವರ್ಷ ಕಳೆದರೂ ಆಕೆಗೆ ಮಕ್ಕಳಾಗಲಿಲ್ಲವೋ ಆಗ ಆಕೆಯ ಅತ್ತೆ ನನಗೆ ಮೊಮ್ಮಕ್ಕಳು ಬೇಕು ಅಂತ ಗಲಾಟೆ ಮಾಡಲು ಶುರು ಮಾಡಿದಳು. ಡಾಕ್ಟರ್ ಹತ್ತಿರ ಎಷ್ಟು ತೋರಿಸಿದರೂ ಪ್ರಯೋಜನವಾಗಲಿಲ್ಲ. ಆಗ ಆಕೆಯ ಅತ್ತೆ ನನ್ನ ಮಗ ಶ್ರೀಧರನಿಗೆ ಕಾವ್ಯಾಳನ್ನು ಬಿಟ್ಟು ಬೇರೆ ಮದುವೆಯಾಗು ಅಂತ ಕಿವಿ ತುಂಬುತ್ತಿದ್ದಳು. ಆದರೆ ಶ್ರೀಧರ್ ಅವರಮ್ಮನ ಮಾತಿಗೆ ಬಗ್ಗುತ್ತಿರಲಿಲ್ಲ. ತಾನು ಪ್ರೀತಿಸಿ ಮದುವೆಯಾದ ಹುಡುಗಿಯವಳು, ಕಾವ್ಯಾಳನ್ನು ಬಿಟ್ಟು ನಾನು ಬದುಕಿರಲು ಸಾಧ್ಯವಿಲ್ಲ, ನಾನು ಇನ್ನೊಂದು ಮದುವೆಯಾಗಲು ಸಾಧ್ಯವಿಲ್ಲ ಅಂತ ಅವರಮ್ಮನ ಜೊತೆ ಗಲಾಟೆ ಮಾಡುತ್ತಿದ್ದ. ಹೀಗೆ ಹಲವು ದಿನಗಳು ಕಳೆದವು. ಒಮ್ಮೆ ಅವರಿಬ್ಬರ ವಾಗ್ವಾದ ಜೋರಾಗಿ ನಡೆಯಿತು. ಆಗ ಶ್ರೀಧರ್ ಕಾವ್ಯಾಳನ್ನು ಕರೆದುಕೊಂಡು ಹೋಗಿ ಬೇರೆ ಮನೆ ಮಾಡಿದ. ಅಲ್ಲಿ ಅವರ ಸಂಸಾರ ಚೆನ್ನಾಗಿ ಸಾಗುತ್ತಿತ್ತು. ಶ್ರೀಧರ್ ಕಾವ್ಯಾಳ ಎಲ್ಲ ಬೇಕು ಬೇಡಗಳನ್ನು ನೆರವೇರಿಸುತ್ತಿದ್ದ. ಕಾವ್ಯಾಳಿಗೆ ಮಕ್ಕಳಾಗದಿದ್ದರೂ ಶ್ರೀಧರ್ ಆಕೆಯನ್ನು ತುಂಬಾ ಪ್ರೀತಿಸುತ್ತಿದ್ದ. ಮಕ್ಕಳಿಲ್ಲದ ಕೊರಗನ್ನು ನೆನೆದು ಕಾವ್ಯ ದುಃಖಿಸುತ್ತಿದ್ದರೆ ಶ್ರೀಧರ್ ಆಕೆಯನ್ನು ಸಮಾಧಾನಪಡಿಸುತ್ತಾ, ಇದರಲ್ಲಿ ನಿನ್ನ ತಪ್ಪು ಇಲ್ಲ, ನಮ್ಮಿಬ್ಬರ ಹಣೆಬರಹದಲ್ಲಿ ಮಕ್ಕಳಿದ್ದರೆ ಮುಂದೆ ಆಗುತ್ತದೆ, ಇಲ್ಲವಾದರೆ ನಾವು ಹೀಗೆ ಬದುಕೋಣ, ನಿನಗೆ ನಾನು, ನನಗೆ ನೀನು, ಅದಕ್ಕಿಂತ ಹೆಚ್ಚಿಗೆ ಇನ್ನೇನೂ ಬೇಡ ಅಂತ ಶ್ರೀಧರ್ ಕಾವ್ಯಾಳಿಗೆ ಸಮಾಧಾನಪಡಿಸುತ್ತಿದ್ದ. ಕಾವ್ಯ ಮತ್ತು ಶ್ರೀಧರ್ ಮನೆ ಬಿಟ್ಟು ಬಂದಾಗಿನಿಂದ ಅತ್ತೆ ಮಾವನ ಸಂಪರ್ಕ ಸಂಪೂರ್ಣವಾಗಿ ಕಳೆದು ಹೋಯಿತು. ಅವರು ಅವರ ಆಸ್ತಿಯನ್ನೆಲ್ಲ ಅವರ ಮಗಳಿಗೆ ಕೊಟ್ಟು ಬಿಟ್ಟರು. ಶ್ರೀಧರ್ ಚೆನ್ನಾಗಿ ದುಡಿಯುತ್ತಿದ್ದರಿಂದ ಮತ್ತು ಕಾವ್ಯ ಆಕೆಯ ತಂದೆ ತಾಯಿಯ ಒಬ್ಬಳೇ ಮಗಳಾದದರಿಂದ ಆಸ್ತಿಗಾಗಲಿ ಐಶ್ವರ್ಯಕ್ಕಾಗಲಿ ಯಾವುದೇ ರೀತಿಯ ತೊಂದರೆ ಇರಲಿಲ್ಲ. ಕಾವ್ಯ ತನ್ನ ತಂದೆ ತಾಯಿಗೆ ತುಂಬಾ ಕ್ಲೋಸ್ ಇರುವುದರಿಂದ ಆಕೆ ತನ್ನ ಎಲ್ಲಾ ವಿಷಯಗಳನ್ನು ಅವರ ಬಳಿ ಹೇಳುತ್ತಿದ್ದಳು. ಶ್ರೀಧರ್ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿರುವುದು, ಆತ ನನ್ನ ಪರವಾಗಿ ಅವನ ಅಪ್ಪ ಅಮ್ಮನ ವಿರುದ್ಧ ನಿಂತದ್ದು, ತನಗೆ ಮಕ್ಕಳಿಲ್ಲದಿದ್ದರೂ ತನ್ನನ್ನು ರಾಣಿಯಂತೆ ನೋಡಿಕೊಳ್ಳುತ್ತಿರುವುದು, ಇವೆಲ್ಲವನ್ನು ಆಕೆ ತನ್ನ ತಾಯಿಯ ಬಳಿ ಪ್ರತಿದಿನವೂ ಹೇಳಿಕೊಳ್ಳುತ್ತಿದ್ದಳು. ಆಕೆಯ ತಾಯಿಗೂ ಖುಷಿಯಾಗುತ್ತಿತ್ತು. ನೀನು ಚೆನ್ನಾಗಿದ್ದರೆ ಅಷ್ಟೇ ಸಾಕು, ನಾವು ಇಲ್ಲಿ ಖುಷಿಯಾಗಿರುತ್ತೇವೆ. ಅಲ್ಲಿ ನಿನಗೆ ಏನಾದರೂ ಬೇಕಾದರೆ ಒಂದೇ ಒಂದು ಕರೆಯನ್ನು ಮಾಡು, ನಾವು ಬಂದು ನಿನಗೆ ಸಹಾಯ ಮಾಡುತ್ತೇವೆ ಅಂತ ಅಮ್ಮ ಯಾವಾಗಲೂ ಧೈರ್ಯ ಹಾಗೂ ಭರವಸೆಯ ಮಾತುಗಳನ್ನು ಹೇಳುತ್ತಿದ್ದಳು. ಹೀಗಿರುವಾಗ ಒಂದು ದಿನ ಕಾವ್ಯಾಳ ಗೆಳತಿ ಗೌತಮಿ ಆಕೆಗೆ ಸಿಕ್ಕಳು. ಅವಳು ಆಕೆಯನ್ನು ಮನೆಗೆ ಕರೆದುಕೊಂಡು ಬಂದಳು. ಕಾಲೇಜಿನಲ್ಲಿ ಗೌತಮಿ ಮತ್ತು ಕಾವ್ಯ ಒಳ್ಳೆಯ ಗೆಳೆಯರಾಗಿದ್ದರು. ಕಾವ್ಯ ಶ್ರೀಧರನ ಪ್ರೇಮದ ಬಲೆಯಲ್ಲಿ ಬಿದ್ದದ್ದರಿಂದ ಓದುವುದನ್ನು ಮುಂದುವರಿಸಲಾಗಲಿಲ್ಲ. ಆದರೆ ಗೌತಮಿ ಚೆನ್ನಾಗಿ ಓದಿ ಒಂದು ಒಳ್ಳೆಯ ಕಂಪನಿಯಲ್ಲಿ ಕೆಲಸದಲ್ಲಿ ಇದ್ದಳು. ಕಾವ್ಯ ಮತ್ತು ಗೌತಮಿ ತಮ್ಮ ಹಳೆಯ ದಿನಗಳನ್ನು ಮೆಲುಕು ಹಾಕುತ್ತಿರುವಾಗ ಶ್ರೀಧರ್ ಮನೆಗೆ ಬಂದ. ಆಗ ಆತನನ್ನು ಕಂಡು ಗೌತಮಿ ಹಾಯ್ ಎಂದು ವಿಶ್ ಮಾಡಿ ಕಾವ್ಯಾಳ ಕಿವಿಯ ಹತ್ತಿರ ಹೋಗಿ, ನೀನು ಅದೃಷ್ಟವಂತೆ, ಇಷ್ಟೊಂದು ಸುಂದರ ಹಾಗೂ ಒಳ್ಳೆಯ ಕಂಪನಿಯಲ್ಲಿ ಉದ್ಯೋಗದಲ್ಲಿರುವ ಹುಡುಗನನ್ನು ಪಡೆದಿದ್ದೀಯಾ ಅಂತ ಪಿಸುಗುಟ್ಟಿದಳು. ಇದಾದ ಸ್ವಲ್ಪ ಸಮಯದಲ್ಲಿ ಗೌತಮಿ ಮತ್ತು ಶ್ರೀಧರ್ ಇಬ್ಬರು ಎಷ್ಟೋ ವರ್ಷದ ಸ್ನೇಹಿತರಂತೆ ಕ್ಲೋಸ್ ಆಗಿಬಿಟ್ಟರು. ದಿನಗಳು ಕಳೆದಂತೆ ಒಂದು ದಿನ ಕಾವ್ಯ ತನ್ನ ಗೆಳತಿಯೊಂದಿಗೆ ಹತ್ತಿರದ ಕಾಫಿ ಶಾಪ್ಗೆ ಕಾಫಿ ಕುಡಿಯಲು ಹೋದಾಗ ಅಲ್ಲಿನ ದೃಶ್ಯ ಕಂಡು ದಂಗಾಗಿ ಹೋದಳು. ಅಲ್ಲಿ ಶ್ರೀಧರ್ ಮತ್ತು ಗೌತಮಿ ಕಾಫಿ ಕುಡಿಯುತ್ತಾ ಇಬ್ಬರು ಜೋರಾಗಿ ನಗುತ್ತಾ ಮಾತನಾಡುತ್ತಿದ್ದರು. ಆಗ ಆಕೆ ಅವರಿಗೆ ಕಾಣದಂತೆ ಕಾಫಿ ಶಾಪ್ನಿಂದ ಹೊರಬಂದು ತನ್ನ ಗಂಡನಿಗೆ ಕಾಲ್ ಮಾಡಿ ಎಲ್ಲಿದ್ದೀರಾ ಎಂದಾಗ ಆತ ನಾನು ಆಫೀಸಿನಲ್ಲಿದ್ದೇನೆ ಎಂದ. ಹಾಗೆಯೇ ಗೌತಮಿಯು ನಾನು ಊರಲ್ಲಿ ಇಲ್ಲ ಎಂದಳು. ಆಗ ಕಾವ್ಯಾಳಿಗೆ ಅನುಮಾನ ಹಾಗೂ ಭಯ ಶುರುವಾಯಿತು. ಈ ಆಟ ಪ್ರತಿದಿನವೂ ನಡೆಯುತ್ತಿತ್ತು. ಶ್ರೀಧರ್ ಪ್ರತಿದಿನವೂ ಮನೆಗೆ ಲೇಟಾಗಿ ಬರುತ್ತಿದ್ದ. ಕಾವ್ಯ ಫೋನ್ ಮಾಡಿದರೆ ಆಫೀಸ್ನಲ್ಲಿ ಓವರ್ ಡ್ಯೂಟಿ ಇದೆ ಅಂತ ಹೇಳುತ್ತಿದ್ದ. ಆಫೀಸಿಗೆ ಫೋನ್ ಮಾಡಿದರೆ ನಿಮಗೆ ಹುಷಾರಿಲ್ಲ ಅಂತ ಅವರು ಬಹಳ ಬೇಗ ಮನೆಗೆ ಹೋಗಿದ್ದಾರೆ ಮೇಡಮ್ ಅಂತ ಹೇಳುತ್ತಿದ್ದರು. ಇದರಿಂದ ಅನುಮಾನಗೊಂಡ ಕಾವ್ಯ ಒಂದು ದಿನ ತನ್ನ ಗೆಳತಿಯೊಂದಿಗೆ ಗೌತಮಿಯ ಮನೆಗೆ ಹೋದಳು. ಅಲ್ಲಿ ಆಗ ಅವಳ ಮನೆಯ ಮುಂದೆ ಶ್ರೀಧರನ ಕಾರು ನಿಂತಿತ್ತು. ಅದನ್ನು ಕಂಡು ಕಾವ್ಯಾಳಿಗೆ ಕಾಲ ಕೆಳಗಿನ ನೆಲವೇ ಕುಸಿದಂತಾಯಿತು. ಆಕೆ ತನ್ನ ಗೆಳತಿಗೆ ಬಾ, ಇಲ್ಲಿಂದ ಹೊರಟು ಹೋಗೋಣ ಎಂದು ಹೇಳಿದಳು. ಆದರೆ ಆಕೆ ಇಲ್ಲಿಯವರೆಗೆ ಬಂದಿದ್ದೇವೆ, ನೋಡಿ ಮಾತಾಡಿ ಹೋಗೋಣ, ಆಗಿದ್ದು ಆಗಿಯೇ ಬಿಡಲಿ ಅಂತ ಧೈರ್ಯ ತುಂಬಿದಳು. ಅವರಿಬ್ಬರೂ ಧೈರ್ಯ ಮಾಡಿ ಗೌತಮಿಯ ಮನೆಯ ಹೊಸಲಿಗೆ ಹೋದರು. ಆಗ ಮನೆಯ ಒಳಗಿನಿಂದ ಗೌತಮಿಯ ಧ್ವನಿ ಕೇಳುತ್ತಿತ್ತು. ನಾನು ಇಷ್ಟು ದಿನ ಮದುವೆಯಾಗದೇ ಇದ್ದದ್ದು ತುಂಬಾ ಒಳ್ಳೆಯದೇ ಆಯಿತು. ನನ್ನ ಬದುಕಿನಲ್ಲಿ ನೀವು ಬಂದಿರಿ, ನೀವೇ ನನ್ನ ಪ್ರಾಣ, ನೀವೇ ನನ್ನ ಜೀವ. ಆದರೆ ನನಗೆ ಒಂದೇ ಒಂದು ಭಯ, ನಿಮ್ಮ ಹೆಂಡತಿಗೆ ಈ ವಿಷಯ ಗೊತ್ತಾದರೆ ಏನು ಮಾಡಲಿ? ಅವಳು ನನ್ನನ್ನು ಸುಮ್ಮನೆ ಬಿಡುತ್ತಾಳಾ? ಅದಕ್ಕೆ ಶ್ರೀಧರ, ಅವಳು ಶುದ್ಧ ದಡ್ಡಿ, ಕೈಯಲ್ಲಿ ಮೈಸೂರ್ ಪಾಕ್, ಮಲ್ಲಿಗೆ ಹೂವು ತೆಗೆದುಕೊಂಡು ಹೋದರೆ ಸಾಕು, ಯಾಮಾರಿ ಬಿಡುತ್ತಾಳೆ. ನನ್ನನ್ನು ಅಷ್ಟೊಂದು ಕಣ್ಣು ಮುಚ್ಚಿಕೊಂಡು ಪ್ರೀತಿಸುತ್ತಾಳೆ. ನೀನು ನನ್ನ ಹೆಂಡತಿಯಲ್ಲ, ನನ್ನ ಪ್ರಾಣ ಅಂತ ಒಂದೇ ಒಂದು ಮುದ್ದಿನ ಮಾತು ಹೇಳಿದರೆ ಸಾಕು, ದಿನಂಪ್ರತಿ ನನ್ನ ಹಿಂದೆ ಮುಂದೆ ಸುತ್ತುತ್ತಿರುತ್ತಾಳೆ. ಅವಳು ಒಳ್ಳೆಯವಳೇ, ಆದರೆ ನನಗೆ ಮಕ್ಕಳನ್ನು ಕೊಟ್ಟಿಲ್ಲ. ಅದಕ್ಕೆ ಈಗ ನಿನ್ನ ಹತ್ತಿರ ಬಂದಿರುವುದು. ನೀನು ನನಗೆ ವರ್ಷಕ್ಕೆ ಒಂದು ಮಗುವನ್ನು ಹೆತ್ತುಕೊಡು ಅಂತ ಹೇಳುತ್ತಾನೆ. ಈ ಎಲ್ಲ ಮಾತುಗಳನ್ನು ಹೊಸಿಲಿನಲ್ಲಿ ನಿಂತು ಕೇಳಿಸಿಕೊಂಡ ಕಾವ್ಯಾಳಿಗೆ ತುಂಬಾ ದುಃಖವಾಯಿತು. ಆಕೆ ಬಾಗಿಲನ್ನು ತೆಗೆದು ಒಳಗೆ ಹೋಗಿ ಶ್ರೀಧರನಿಗೆ, ನೀನು ನನ್ನ ಗಂಡ, ನನ್ನ ಪ್ರಾಣ ಅಂತ ನಾನು ತಿಳಿದಿದ್ದೆ, ನೀನು ನನ್ನ ಪಾಲಿನ ರಾಕ್ಷಸನಾಗಿ ಬಿಟ್ಟೆ ಎಂದು ಗದರಿಸಿದಾಗ ಶ್ರೀಧರ, ಗಂಡನಾಗಿ ನಿನಗೆ ಎಲ್ಲವನ್ನೂ ಕೊಟ್ಟಿದ್ದೇನೆ ಅಲ್ಲವೇ? ಅದಕ್ಕೆ ಬದಲಾಗಿ ನೀನು ನನಗೆ ಏನೂ ಕೊಟ್ಟಿಲ್ಲ. ಒಂದು ಮಗುವನ್ನು ಕೊಡಲು ನಿನ್ನಿಂದ ಸಾಧ್ಯವಿಲ್ಲ. ನನಗೆ ಡಾಕ್ಟರ್ ಸ್ಪಷ್ಟವಾಗಿ ಹೇಳಿದ್ದಾರೆ, ನಿನಗೆ ಯಾವುದೇ ಕಾರಣಕ್ಕೂ ಮಕ್ಕಳಾಗುವುದಿಲ್ಲ ಅಂತ. ಅದಕ್ಕಾಗಿ ನಾನು ಗೌತಮಿಯನ್ನು ಮದುವೆಯಾಗುತ್ತೇನೆ. ನಿನಗೆ ನಿನ್ನ ಜೀವನೋಪಾಯಕ್ಕೆ ದುಡ್ಡು ಕೊಡುತ್ತೇನೆ. ನನಗೆ ಡೈವೋರ್ಸ್ ಕೊಟ್ಟು ಬಿಡು. ನಾನು ಗೌತಮಿ ಜೊತೆಯಾಗಿ ಜೀವನ ಪರ್ಯಂತ ಇರಬೇಕು. ನಾವಿಬ್ಬರು ಹೊಸ ಬದುಕನ್ನು ಕಟ್ಟಿಕೊಂಡು ಮಕ್ಕಳನ್ನು ಮಾಡಿಕೊಳ್ಳುತ್ತೇವೆ. ನನಗೆ ಅವಳೇ ಸರಿಯಾದ ಜೋಡಿ ಎಂದು ಶ್ರೀಧರ್ ಜೋರಾಗಿ ಹೇಳಿದ. ಈ ಮಾತುಗಳನ್ನು ಕೇಳಿಸಿಕೊಂಡ ಕಾವ್ಯ ಅಳುತ್ತಾ, ಇನ್ನು ಒಟ್ಟಿಗೆ ಬಾಳುವುದರಲ್ಲಿ ಅರ್ಥವಿಲ್ಲ ಎಂದು ತನ್ನ ತಾಯಿ ಮನೆಗೆ ಹೊರಟು ಹೋಗುತ್ತಾಳೆ. ಅಲ್ಲಿ ಕಾವ್ಯಾಳ ತಂದೆ ತಾಯಿ ಅವಳನ್ನು ಬಹಳ ಚೆನ್ನಾಗಿ ನೋಡಿಕೊಳ್ಳುತ್ತಿರುತ್ತಾರೆ. ಮಗಳಿಗೆ ಯಾವುದೇ ರೀತಿ ನೋವನ್ನು ಮಾಡುತ್ತಿರಲಿಲ್ಲ. ತನ್ನ ಜೀವನ ಇನ್ನು ಮುಗಿದು ಹೋಯಿತು ಅಂತ ಕಾವ್ಯ ಯಾವಾಗಲೂ ದುಃಖದಲ್ಲಿ ಇರುತ್ತಿದ್ದಳು. ಆಗ ಆಕೆಯ ಮನೆಯ ಕೆಲಸದಾಕೆ ಕಮಲ ಬಂದು, ನೀನು ತುಂಬಾ ಒಳ್ಳೆಯವಳು, ನಿನ್ನ ತಾಯಿಯೇ ನಿನ್ನ ಪಾಲಿನ ರಾಕ್ಷಸಿ, ನಿನ್ನ ಬದುಕು ಹಾಳು ಮಾಡಿದವಳು ಅವಳೇ, ನಿನ್ನ ತಾಯಿಯನ್ನು ನಂಬಬೇಡ, ನಿನ್ನನ್ನು ನೋಡಿದರೆ ಕರುಳು ಹಿಂಡುತ್ತದೆ, ನಿನ್ನಂತಹ ಒಳ್ಳೆಯ ಹುಡುಗಿಗೆ ಇಂತಹ ತಾಯಿ ಸಿಕ್ಕಿದ್ದು ತುಂಬಾ ಅನ್ಯಾಯ ಎಂದು ಪ್ರತಿದಿನ ಹೇಳುತ್ತಿದ್ದಳು. ಆಗ ಕಾವ್ಯ ಏನು ವಿಷಯ ಎಂದು ಕೇಳಲು ಅಷ್ಟರಲ್ಲಿ ಕಾವ್ಯಾಳ ಅಮ್ಮ ಬಂದು ಆಕೆಯನ್ನು ಕರೆದುಕೊಂಡು ಹೋಗುತ್ತಿದ್ದಳು ಮತ್ತು ಕಮಲಾನನ್ನು ಕಾವ್ಯಾಳ ಹತ್ತಿರ ಸುಳಿಯಲು ಬಿಡುತ್ತಿರಲಿಲ್ಲ. ಆದರೆ ಕಾವ್ಯ ಸದಾ ತನ್ನ ಗಂಡನ ಬಗ್ಗೆ ನೆನೆದು ದುಃಖಿಸುತ್ತಿದ್ದಳು. ಕಾವ್ಯ ತಾಯಿ ಮನೆಗೆ ಹೋದ ಮೇಲೆ ಒಂದು ದಿನವೂ ಶ್ರೀಧರ್ ಆಕೆಗೆ ಫೋನ್ ಮಾಡಿರಲಿಲ್ಲ. ಆಕೆಯ ಕಷ್ಟ ಸುಖವನ್ನು ವಿಚಾರಿಸಲಿಲ್ಲ. ಕಾವ್ಯ ದಿನವೂ ಕೇವಲ ಮಕ್ಕಳೇ ಬದುಕಿನ ಆಧಾರವೇ, ನಾನು ಇಷ್ಟು ದಿನ ಆ ಮನುಷ್ಯನನ್ನು ಪ್ರೀತಿಸಿದ್ದು ಲೆಕ್ಕ ಇಲ್ಲವೇ ಅಂತ ಅಂದುಕೊಂಡು ದುಃಖ ಪಡಲು ಆಕೆಯ ಅಮ್ಮ ಮಾತ್ರ ಆಕೆಯನ್ನು ನೋಡಿ ಯಾವಾಗಲೂ ಅಳುತ್ತಿದ್ದಳು. ಕಾವ್ಯಾಳನ್ನು ಕಂಡು ಆಕೆಯನ್ನು ತಬ್ಬಿಕೊಂಡು, ನನ್ನನ್ನು ಕ್ಷಮಿಸಿ ಬಿಡು ಕಂದ, ನಿನ್ನ ಬದುಕನ್ನು ಸರಿ ಮಾಡಲಾಗಲಿಲ್ಲ. ತಂದೆ ತಾಯಿಗಳಾಗಿ ನಾವು ಸರಿಯಿಲ್ಲ, ನಾವುಗಳು ಸರಿಯಿದ್ದರೆ ನಿನಗೆ ಇಂದು ಒಂದು ಸುಂದರವಾದ ಬದುಕು ಸಿಗುತ್ತಿತ್ತು ಎನ್ನುತ್ತಿದ್ದಳು. ಇದಾದ ಸ್ವಲ್ಪ ದಿನಕ್ಕೆ ಬೆಳಗ್ಗೆ ಒಂದು ದಿನ ಕಾವ್ಯಾಳ ತಾಯಿ ಎದೆಯನ್ನು ಹಿಡಿದುಕೊಂಡು ಹಾಲಿನಲ್ಲಿ ಮಲಗಿರುತ್ತಾಳೆ. ಆಗ ಕಾವ್ಯ ಆಕೆಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದಾಗ ಡಾಕ್ಟರ್, ಇವರು ತುಂಬಾ ಚಿಂತೆ ಮಾಡುತ್ತಾರೆ, ಅದಕ್ಕೆ ಇವರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಅರ್ಜೆಂಟಾಗಿ ಆಪರೇಷನ್ ಮಾಡಬೇಕು, ಇಲ್ಲವಾದರೆ ಪ್ರಾಣಕ್ಕೆ ಸಮಸ್ಯೆ ಇದೆ ಅಂತ ಹೇಳುತ್ತಾರೆ. ಆಗ ಕಾವ್ಯ, ಅಡ್ವಾನ್ಸ್ ಹಣ ಕಟ್ಟಲು ಮನೆಗೆ ಬಂದಾಗ ಅಮ್ಮನ ಲಾಕರ್ ತೆಗೆಯಲು ಆಕೆಗೆ ಒಂದು ಆಶ್ಚರ್ಯ ಕಾದಿತ್ತು. ಆಗ ಆಕೆಗೆ ಅಮ್ಮನಿಗೆ ತನ್ನ ಬಗ್ಗೆ ಇದ್ದ ಕನಿಕರ, ಕೆಲಸದವಳ ಪರದಾಟ ಅರ್ಥವಾಯಿತು. ಅಲ್ಲಿ ದುಡ್ಡಿನ ಜೊತೆ ಆಕೆಯ ಅಮ್ಮ ಪ್ರತಿದಿನ ಬರೆಯುತ್ತಿದ್ದ ಡೈರಿ ಇತ್ತು. ಅದರಲ್ಲಿ ಆಕೆ, ನನಗೆ ಇಷ್ಟವಿಲ್ಲದಿದ್ದರೂ ಒಂದು ಮಗುವಿನ ತಂದೆಯನ್ನು ಮದುವೆಯಾಗುವ ಅನಿವಾರ್ಯವಿತ್ತು. ಮದುವೆಯಾದ ನಂತರ ಗಂಡ ನನ್ನ ಮಡಿಲಿಗೆ ಅವಳ ಎರಡು ತಿಂಗಳ ಹೆಣ್ಣು ಮಗುವನ್ನು ಹಾಕಿದ. ನಾನು ಆ ಮಗುವನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದೆ. ಎಷ್ಟೇ ಪ್ರಯತ್ನ ಪಟ್ಟರೂ ನನಗೆ ಸ್ವಂತ ಮಕ್ಕಳು ಆಗಲೇ ಇಲ್ಲ. ಕೊನೆಗೆ ಕಾವ್ಯಾಳನ್ನೇ ನನ್ನ ಮುದ್ದಿನ ಮಗಳೆಂದು ಅಂದುಕೊಂಡೆ. ಅವಳೇ ನನ್ನ ಸರ್ವಸ್ವವಾದಳು. ಅವಳಿಗಾಗಿ ನನ್ನ ಜೀವನವನ್ನು ಮುಡಿಪಿಟ್ಟೆ. ಹೀಗೆ ಇದ್ದಾಗ ಒಂದು ದಿನ ನನ್ನ ಗಂಡನ ಸ್ನೇಹಿತನಿಂದ ಒಂದು ಗುಟ್ಟಾದ ವಿಷಯ ತಿಳಿಯಿತು. ನಮಗೆ ಮಕ್ಕಳಾದರೆ ಕಾವ್ಯಾಳನ್ನು ಚೆನ್ನಾಗಿ ನೋಡಿಕೊಳ್ಳುವುದಿಲ್ಲ ಅಂತ ನನ್ನ ಗಂಡ ನನಗೆ ಮಕ್ಕಳಾಗದಿರುವ ಔಷಧಿಯನ್ನು ಕೊಟ್ಟು ನನ್ನನ್ನು ಬಂಜೆಯನ್ನಾಗಿ ಮಾಡಿದ್ದಾನೆ ಅಂತ. ಆಗಿನಿಂದ ನಾನು ಕಾವ್ಯಾಳನ್ನು ದ್ವೇಷಿಸತೊಡಗಿದೆ. ಅವಳಿಗೆ ಒಬ್ಬ ಕುಡುಕ ಬಡ ಹುಡುಗನನ್ನು ಹುಡುಕಿದೆ. ಆದರೆ ಅಷ್ಟರಲ್ಲಿ ಅವಳು ಶ್ರೀಧರನನ್ನು ಪ್ರೀತಿಸಿ ಮದುವೆಯಾದಳು. ಅವಳ ಮೇಲಿನ ದ್ವೇಷದಿಂದ ನಾನು ಅವಳ ಅತ್ತೆಗೆ ಮೇಲಿಂದ ಮೇಲೆ ಬೇಜಾರು ಮಾಡುತ್ತಿದ್ದೆ. ಅದಕ್ಕಾಗಿ ಅವಳ ಅತ್ತೆ ಕಾವ್ಯಾಳನ್ನು ದ್ವೇಷ ಮಾಡಲು ಶುರು ಮಾಡಿದಳು. ಕಾವ್ಯಾಳಿಗೆ ಮಕ್ಕಳಾಗಿ ಬಿಟ್ಟರೆ ಅವಳ ಬದುಕು ಸರಿಹೋಗುತ್ತದೆ ಎಂದುಕೊಂಡು ಪ್ರತಿದಿನ ಒಂದು ವಾರದವರೆಗೆ ಕಾವ್ಯ ತಿನ್ನುವ ಊಟದಲ್ಲಿ ಮಕ್ಕಳಾಗದೇ ಇರುವ ಔಷಧಿಯನ್ನು ಕೆಲಸದವಳ ಜೊತೆ ಕಾವ್ಯಾಳ ಮನೆಗೆ ಕಳುಹಿಸುತ್ತಿದ್ದೆ. ಮೊದಮೊದಲು ಕಮಲಾಗೆ ಈ ವಿಷಯ ತಿಳಿದಿರಲಿಲ್ಲ. ಆಮೇಲೆ ನನ್ನ ವಿಷಯ ತಿಳಿದು ಗಲಾಟೆ ಮಾಡಲು ಶುರು ಮಾಡಿದಳು. ಆಗ ಅವಳಿಗೆ ಆಗಾಗ ದುಡ್ಡು ಕೊಟ್ಟು ಅವಳ ಬಾಯಿ ಮುಚ್ಚಿಸುತ್ತಿದ್ದೆ. ಕಾವ್ಯಾಳಿಗೆ ಮದುವೆಯಾಗಿ ಐದು ವರ್ಷವಾದರೂ ಮಕ್ಕಳಾಗದಿದ್ದದ್ದನ್ನು ಕಂಡು ನನ್ನ ದ್ವೇಷ, ನನ್ನ ಹೊಟ್ಟೆ ಉರಿ ಸಮಾಧಾನವಾಯಿತು. ಇದಾದರೂ ಶ್ರೀಧರ್ ಕಾವ್ಯಾಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಅದಕ್ಕಾಗಿ ನಾನು ಶ್ರೀಧರನನ್ನು ಮನೆಗೆ ಕರೆದು, ಕಾವ್ಯಾಳಿಗೆ ಮದುವೆಗಿಂತ ಮುಂಚೆ ತುಂಬಾ ಸಂಬಂಧಗಳು ಇತ್ತು. ಅವಳು ಸಾಕಷ್ಟು ಬಾರಿ ಅಬಾರ್ಷನ್ ಮಾಡಿಸಿಕೊಂಡಿದ್ದಾಳೆ. ಅದಕ್ಕೆ ಅವಳಿಗೆ ಈಗ ಮಕ್ಕಳಾಗುತ್ತಿಲ್ಲ ಎಂದು ವಿಷದ ಬೀಜ ಬಿತ್ತಿದ್ದೆ. ಇದಾದ ನಂತರ ಕಾವ್ಯ ನಮ್ಮ ಮನೆಗೆ ಬಂದಳು. ಮೊದಮೊದಲು ನನಗೆ ಖುಷಿಯಾಯಿತು, ನನ್ನ ದ್ವೇಷಕ್ಕೆ ವಿಜಯ ಸಿಕ್ಕಿತು ಅಂತ. ಆದರೆ ಆಕೆ ದಿನ ದಿನ ಕೊರಗುವುದನ್ನು ಕಂಡು ನನಗೆ ಸಂಕಟವಾಗುತ್ತಿತ್ತು. ನಾನು ಎತ್ತಿ ಆಡಿಸಿದ ಮಗು, ನನ್ನ ಮಡಿಲಿನಲ್ಲಿ ಬೆಳೆದ ಮಗು ಇಂದು ಅನಾಥವಾಗಿದೆ ಅಂತ. ಪ್ರತಿದಿನವೂ ಅವಳನ್ನು ನೋಡಿ ನನ್ನ ಎದೆ ನೋವಾಗಲು ಶುರುವಾಯಿತು. ಈ ದುಃಖದ ನಡುವೆಯೂ ನಾನು ಶ್ರೀಧರನಿಗೆ ನಿಜವಾದ ವಿಷಯ ಹೇಳಬೇಕು, ಅವಳು ಯಾವುದೇ ತಪ್ಪನ್ನು ಮಾಡಲಿಲ್ಲ ಅನ್ನುವ ಮಾತುಗಳನ್ನು ಹೇಳಲು ಇಷ್ಟಪಡುತ್ತಿದ್ದೇನೆ. ನಾನು ಶ್ರೀಧರನನ್ನು ಭೇಟಿ ಮಾಡಿ ಅವಳ ಸಂಸಾರವನ್ನು ಸರಿ ಮಾಡುತ್ತೇನೆ. ಅವಳ ಅಪ್ಪ ಮಾಡಿದ ತಪ್ಪಿಗೆ ಅವಳಿಗೆ ಏಕೆ ಶಿಕ್ಷೆ? ಅವಳ ಅಪ್ಪ ನನ್ನ ಬದುಕನ್ನು ಹಾಳು ಮಾಡಿದ. ನನ್ನ ಬದುಕಿನಲ್ಲಿ ಆ ದೇವರು ಕೂಡ ಮೆಚ್ಚಲು ಸಾಧ್ಯವಾಗದ ಅತಿ ದೊಡ್ಡ ತಪ್ಪನ್ನು ಮಾಡಿದೆ. ಕಾವ್ಯ, ನನ್ನನ್ನು ಆದರೆ ಕ್ಷಮಿಸಿಬಿಡು. ಇಷ್ಟು ದಿನ ನಿನಗೆ ತುಂಬಾ ಕಷ್ಟ ಕೊಟ್ಟಿದ್ದೇನೆ. ನಿಮ್ಮಿಬ್ಬರನ್ನು ಒಂದು ಮಾಡುವುದು ನನ್ನ ಜವಾಬ್ದಾರಿ. ನನಗೆ ಒಂದೇ ಒಂದು ಅವಕಾಶವನ್ನು ಕೊಡು ಎಂದು ಅಮ್ಮ ಡೈರಿಯಲ್ಲಿ ಬರೆದಿದ್ದಳು. ಆ ಡೈರಿಯನ್ನು ಓದಿ ಕಾವ್ಯಾಳಿಗೆ ತುಂಬಾ ದುಃಖವಾಯಿತು. ಆದರೆ ಕಾವ್ಯ ಅವಳ ಅಮ್ಮನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡಳು. ಆಕೆ ಅವಳ ಅಮ್ಮನನ್ನು ಕ್ಷಮಿಸಿ ಆಪರೇಷನ್ಗೆ ಬೇಕಾದಷ್ಟು ಹಣ ತೆಗೆದುಕೊಂಡು ಬಂದಳು. ಆದರೆ ಅಮ್ಮ ಇರಲಿಲ್ಲ. ಅದಾಗಲೇ ಆಕೆ ಸತ್ತು ಹೋಗಿದ್ದಳು. ಆದರೆ ಆಕೆಯ ಅಪ್ಪ ಮಾತ್ರ ಅವನು ಮಾಡಿದ ತಪ್ಪಿಗೆ ಇನ್ನೂ ಬೆಡ್ ರಿಡನ್ ಆಗಿದ್ದ. ಅಮ್ಮನ ಕಾರ್ಯವೆಲ್ಲ ಮುಗಿದ ನಂತರ ಕಾವ್ಯ ಶ್ರೀಧರನಿಗೆ ತನ್ನ ಅಮ್ಮ ಬರೆದ ಡೈರಿಯನ್ನು ಕೊಟ್ಟಳು. ಅದನ್ನು ಓದಿ ಆತ ತುಂಬಾ ದುಃಖಪಟ್ಟ. ನಾನು ಇನ್ನು ಜೀವನದಲ್ಲಿ ಎಂದೂ ನಿನಗೆ ನೋವನ್ನು ಕೊಡುವುದಿಲ್ಲ ಅಂತ ಭರವಸೆಯನ್ನು ಕೊಟ್ಟ. ಅವರಿಬ್ಬರು ಅಪ್ಪ ಅಮ್ಮ ಇಲ್ಲದ ಎರಡು ಮಕ್ಕಳನ್ನು ದತ್ತು ತೆಗೆದುಕೊಂಡರು. ಸುಖವಾಗಿ ಸಂಸಾರ ನಡೆಸಿದರು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.